Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಸಂಡೇ ವ್ಲಾಗ್ ನೋಡಿ. ಇದು ನನಗೆ ನಿನ್ನೆ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಾಗೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇಗೆ ಬ ಬಂದಿದೆ ಅಂತ ಸಾಂಬಾರು, mutton ಸಾಂಬಾರು ಹೇಗೆ ಬಂದಿದೆ ಅಂತ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೆ ಅನಿಸಿಕೆ ತಿಳಿ ತಿಳಿಸ್ಬಿಡಿ ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಅವರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಫಸ್ಟು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು mutton ಕುದಿಸ್ಲಿಕ್ಕೆ ಇಕ್ಕಿದ್ದೀನಿ, ಕುದೀತಾ ಇದೆ ನೋಡಿ. ಈ ಕಡೆ ಮಸಾಲೆಗಳು ಏನಿರುತ್ತೆ ಅಲ್ವಾ, ಅದೆಲ್ಲ ಪ್ರತಿಯೊಂದು ಹುರಿ ಹುರಿತಾ ಇದ್ದೀನಿ ನೋಡಿ. ಮೊದಲು ಪತ್ತ ಮಸಾಲ ಹುರ್ಕೊಂಡ್ಬಿಟ್ಟೆ. ಮತ್ತು ನೋಡಿ ಒಂದು ಒಂದು ದಪ್ಪ ಇರೋ ಒಂದು ಟೊಮೊಟೊ ಹುರಿತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪ ಹುರಿದ್ಬಿಟ್ಟುನೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಪರ್ ಇರುತ್ತೆ mutton ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಮಾಡ್ತೀನಿ ನೋಡಿ, ನೀವು ಸ್ಕಿಪ್ ಮಾಡದೆ ನೋಡಿ. ಇವಾಗ ಟೊಮಾಟೊ ಕೂಡ ಈ ಥರ ಕಲರ್ ಆಯಿತು ನೋಡಿ, ಚೆನ್ನಾಗಿ ಒಂದು ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬರುತ್ತೆ. ಈ ಥರ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು mutton ಸಾಂಬಾರಲ್ಲಿ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇವಾಗ ಇವು ತೆಗೆದಾದ್ಮೇಲೆ ಕೊಬ್ಬರಿ ಹಾಕೋತೀನಿ ನಾನು. ಇವಾಗ ಕೊಬ್ಬರಿ ಕೂಡ ಫ್ರೈ ಮಾಡಬೇಕು, ಅದು ಕೂಡ ಚೆನ್ನಾಗಿ ಬ್ಲ್ಯಾಕ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸೂಪರ್ ಇರುತ್ತೆ ನೋಡಿ, ಕಲರ್ ಕೂಡ ಈ ಥರ ಆಗಬೇಕು. ಒಂದು ಒಂದು ಚಿಕ್ಕ ಚಿಕ್ಕದು ಒಂದೆರಡು ಕೊಬ್ಬರಿ ಗುಂಡು ಈ ಥರ ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಕರೆಕ್ಟ್ ಆಗಿದೆ. ಇವಾಗ ಒಂದೊಂದಾಗಿ ಒಂದೊಂದಾಗಿ ತೆಗಿತೀನಿ. ಈ ಕಡೆ mutton ಯಾವ ರೀತಿ ಆಗಿದೆ ನೋಡೋಣ ಬನ್ನಿ. ಇನ್ನೊಂದು ಸ್ವಲ್ಪ ಕಡಿಮೆ ಇದೆ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಹುರಿತಾ ಇದ್ದೀನಿ ನೋಡಿ ಪತ್ತ ಮಸಾಲ. ಇವಾಗ ನಿಮ್ಗೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಕಲರ್ ಆಗಿದೆ ಕೊಬ್ಬರಿ ಅಂತ ನೋಡಿ. ಕೊಬ್ಬರಿ ಮತ್ತು ಈರುಳ್ಳಿ, ಈರುಳ್ಳಿ ಹುರಿಯೋದು ತೋರಿಸಿಲ್ಲ, ಅದು ಕಟ್ಟಾಯಿತು, ಎಡಿಟ್ ಮಾಡುವಾಗ ಸ್ವಲ್ಪ ಡಿಲೀಟ್ ಆಗೋಯ್ತು. ಈರುಳ್ಳಿ ಕೂಡ ಒಂದೆರಡು ಗಡ್ಡೆ ಈರುಳ್ಳಿ ಹುರ್ಕೊಂಡಿದ್ದೀನಿ, ಅದು ಕೂಡ ಪೇಸ್ಟ್ ಮಾಡ್ಕೋಬೇಕು. ಈ ಕಡೆ ಚೆನ್ನಾಗಿ ಕುದ್ತಾ ಇದೆ ನೋಡಿ mutton. ಮೊದಲು mutton ಕುದಿಸ್ಕೊಂಡೇ ಮಾಡ್ಕೋಬೇಕು, ಯಾವುದೇ ಫ್ರೈ ಆಗಲಿ ಸಾಂಬಾರಾಗಲಿ ಮೊದಲು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಕುದಿಸ್ಕೊಳ್ಬೇಕು. ಆಮೇಲೆ ಚೆನ್ನಾಗಿ ಬಗಾರ ಏನು ಹುಡಿತೀವಲ್ಲ ಆ ಟೈಮಲ್ಲಿ ಚೆನ್ನಾಗಿ ಸ್ಮೆಲ್ ಕೂಡುತ್ತೆ ಮಸಾಲೆಗಳದು, ಸೂಪರಾಗಿ ಬರುತ್ತೆ. ಟೇಸ್ಟ್ ಅಂತೂ ಕೇಳಲೇಬೇಡಿ ಫ್ರೆಂಡ್ಸ್, ಅಷ್ಟು ಸೂಪರ್ ಇರುತ್ತೆ. ನಾ ಇವಾಗ ಮಾಡ್ತೀನಲ್ಲ ಕಂಟಿನ್ಯೂ ನೋಡಿ. ಇವಾಗ ಒಂದು ಇಪ್ಪತ್ತು ನಿಮಿಷ ಆಯಿತು ಫ್ರೆಂಡ್ಸ್ ನೋಡಿ mutton ಕುದಿಯೋಕ್ಕೆ ಕುದಿಯೋಕ್ಕಿಟ್ಟು ಇಪ್ಪತ್ತು ನಿಮಿಷ ಆಯಿತು ನೋಡಿ. ಇವಾಗ ಆಫ್ ಮಾಡಿದ್ದೀನಿ ಗ್ಯಾಸು.
ಸ್ವಲ್ಪ ಸ್ವಲ್ಪ ನೀರು ಹೋಗಿದೆ ನೋಡಿ. ಸಣ್ಣದಾಗಿ ಇಟ್ಕೊಂಡಿದ್ದೀನಿ ಗ್ಯಾಸು, ಆದರೂ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಫಾಸ್ಟ್ ಇಕ್ಕಿರೋ ಇಕ್ಕಿರೋ ಥರ. ಇವಾಗ ಎಲ್ಲ ಹುರಿಯೋದಾಯಿತು ಫ್ರೆಂಡ್ಸ್. ಚೆನ್ನಾಗಿ ಎಲ್ಲ ಹುರಿದಿಟ್ಬಿಟ್ಟೆ. ಇವಾಗ ಸ್ವಲ್ಪ ಜಾಸ್ತಿನೇ ಮಾಡಿದೆ, ಸ್ವಲ್ಪ ಸ್ವಲ್ಪ ಪೀಸು ಗಟ್ಟಿ ಗಟ್ಟಿ ಅನ್ನಿಸ್ತಾ ಇದ್ನ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿದೆ. ಜಾಸ್ತಿ ಮಾಡಿಬಿಟ್ಟು ಆಫ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಕುದಿಬೇಕು ಅದು ಮೇನ್ ಅಂದರೆ. ಇವಾಗ ಪರ್ಫೆಕ್ಟ್ ಆಗಿದೆ. ಒಂದು ಒಂದು ಬೌಲಲ್ಲಿ ತೆಗೆದಿಡ್ತೀನಿ. ಇವಾಗ ಇದೇ ಬಗೋನಿಯಲ್ಲಿ ನಾನು ಬಗಾರ್ ಹೊಡಿಬೇಕು. ಮತ್ತು ಅದು ಬಗಾರ್ ಹೊಡಿಯೋಕ್ಕೆ ಏನೇನು ಬೇಕಂತ ನೋಡೋಣ ಬನ್ನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಮತ್ತು ಪೇಸ್ಟ್ಗಳು ನೋಡಿ ಫ್ರೆಂಡ್ಸ್. ಕೊಬ್ಬರಿ, ಕೊಕೊನಟ್ ಪೇಸ್ಟು, ಟೊಮಾಟೊ ಪೇಸ್ಟು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ, ಮತ್ತು ಇಷ್ಟು ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟು. ಇವು ನಾಲ್ಕು ಮೇನ್ ಇಂಪಾರ್ಟೆಂಟ್ ನೋಡಿ mutton ಸಾಂಬಾರಿಗೆ. ನಮಗೆ ಬೇಕನ್ನೋ mutton ಸಾಂಬಾರು ಟೇಸ್ಟಿ ಆಗೋಕ್ಕೆ ಇಷ್ಟು ಪೇಸ್ಟ್ಗಳು ಬೇಕು ನೋಡಿ. ನೋಡಿ, ಇಷ್ಟು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೇನೆ ನೋಡಿ. ಈ ಥರ ಕುದಿಸ್ಕೊಂಡಿರುವ mutton ಏನು ಕುದಿಸ್ತೀನಲ್ಲ ಸ್ಟಾರ್ಟಿಂಗು, ಈ ಥರ ಕಟ್ಟು ಒಂದು ಒಂದು ಬಟ್ ಬೌಲಲ್ಲಿ ತೆಗೆದಿಟ್ಟಿದ್ದೀನಿ ನೋಡಿ. ಇವಾಗ ಬನ್ನಿ ಬಗಾರ್ ಯಾವ ರೀತಿ ಹೊಡಿತೀನಿ ನೋಡಿ ನಾನು. ಮೊದಲಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಈ ಥರ ತಿರುಗಿಸ್ತಾ ಇರಬೇಕು ಕೈ ಫ್ರೆಂಡ್ಸ್. ತುಂಬ ಚೆನ್ನಾಗಿ ನನಗಂತೂ ಈ ಥರ ಬ್ಲ್ಯಾಕ್ ಪೇಸ್ಟ್ಗಳಿಂದ ಬ್ಲ್ಯಾಕ್ ಆಗುತ್ತೆ, ಆದರೆ ಟೇಸ್ಟ್ ಅಂತೂ ಎಷ್ಟು ಸೂಪರ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಆರಾಮಾಗಿ ಎರಡು ದಿವಸ ಆಗ್ಬೋದು, ಅಷ್ಟು ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿ. ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ದಿವಸ ಫ್ರೈ ಮಾಡಿ ಈ ಥರ ಪೇಸ್ಟ್ಗಳು ಹುಳಿ ಜಾಸ್ತಿ ಹಾಕಿಬಿಟ್ಟು ಒಂದು ಎರಡು ದಿವಸ ಆದರೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇವಾಗ ನೋಡಿ, ಬೆಳ್ಳುಳ್ಳಿ, ಅಲ್ಲ ಮತ್ತು ಕೊತ್ತಂಬರಿ ಇಷ್ಟು ಮೂರು ಆ್ಯಡ್ ಮಾಡಿ ಜಜ್ಜಿರುವಂಥ ಪೇಸ್ಟು ಫ್ರೆಂಡ್ಸ್ ಇದು. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು ನೋಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು, ಆದರೆ ಪುದೀನ ಸಿಗಲಿಲ್ಲ ಫ್ರೆಂಡ್ಸ್ ಅವತ್ತು. ಪುದೀನ ಪುದೀನ ಸಿಕ್ಕಲಿಲ್ಲ, ಅದಕ್ಕೆ ಕೊತ್ತಂಬರಿಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಮೇನು ಇದಕ್ಕೆ ಮಟನಿಗೆ ಪುದೀನ ಇದ್ದರೆ ಇನ್ನೂ ಸೂಪರ್ ಇರುತ್ತೆ, ಆದರೆ ಸಿಗಲಿಲ್ಲ. ಇವಾಗ ನೋಡಿ ಈ ಥರ ಫ್ರೈ ಆಯ್ತು. ಇವಾಗ ಇವಾಗ ಏನು ನಾವು mutton ಕುದಿಸ್ಕೊಂಡು ಇಟ್ಟಿದ್ದೀವಲ್ಲ ಫ್ರೆಂಡ್ಸ್, ಅದೇ ನಾವು ಈ ಟೈಮಲ್ಲಿ ನಾವು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಆಗಲಿ ಇದು ಮೊದಲು.
ನೋಡಿ, ಬುಡ ಕೂಡ್ತಾ ಇದೆ. ಇವಾಗ ಇದೇ ಟೈಮಲ್ಲಿ ನಾವು mutton ಏನು ಕುದಿಸಿಟ್ಟಿದ್ದೀವಲ್ಲ ಅದು ಇವಾಗ ಇದೇ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸೇರಿಸ್ಕೊಂಡ್ಬಿಟ್ಟು. ನೋಡಿ, ಇವಾಗ ಚೆನ್ನಾಗಿ ತಿರ್ಗಿಸ್ಕೊಂಡು ತಿರ್ಗಿಸ್ಬಿಡೋಣ ಫ್ರೆಂಡ್ಸ್. ಒಂದು ಕೈಯಲ್ಲಿ ಫೋನ್ ಇದೆ, ಇನ್ನೊಂದು ಕೈಯಲ್ಲಿ ತಿರ್ಗಿಸ್ಲಿಕ್ಕೆ ಆಗ್ತಾಯಿಲ್ಲ, ಆದರೂ ತಿರ್ಗಿಸ್ತೀನಿ. ಇವಾಗ ಒಂದು ಐದು ನಿಮಿಷ ಕುದಿಯೋಕೆ ಬಿಡೋಣ ಫ್ರೆಂಡ್ಸ್. ಏನಕ್ಕಂದರೆ ಬಗಾರ್ ಹೊಡೆದಿದ್ದೀವಲ್ಲ, ಅದೆಲ್ಲ ಚೆನ್ನಾಗಿ ಹಿಡ್ಕೋಬೇಕು ಪೀಸಲ್ಲಿ. ಒಂದು ಐದು ನಿಮಿಷ ಆಯಿತು ಫ್ರೆಂಡ್ಸ್. ನೋಡಿ, ಈ ಥರ ಆಗಿದೆ. ಇವಾಗ ಒಂದೊಂದಾಗಿ ನಾವು ಮಸಾಲೆಗಳು ಆ್ಯಡ್ ಮಾಡ್ತಾ ಹೋಗೋಣ. ಇವಾಗ ಒಂದು ಸ್ವಲ್ಪ ಅರಿಶಿಣ ಪುಡಿ ಆ್ಯಡ್ ಮಾಡಿ ಕುದಿಸ್ಲಾಕ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದು ಅರಿಶಿಣ ಆ್ಯಡ್ ಮಾ ತೋರಿಸ್ಲಿಕ್ಕಾಗಿಲ್ಲ ನಿಮಗೆ. ಇವಾಗ ಚಿಲ್ಲಿ ಪೌಡರು ಒಂದು ಎರಡು ಸ್ಪೂನು ಚಿಲ್ಲಿ ಪೌಡರು. ಪೂರ್ತಿ ತಿರುಗಿಸಾದ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ಮಸಾಲೆ ಚೆನ್ನಾಗಿ ಖಾರ ಹಿಡಿಬೇಕಲ್ವಾ, ಚೆನ್ನಾಗಿ ಪ್ಲಕ್ ಪಕ್ಕ ಹಿಡಿದ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಈ ಥರ ಪೀಸಿಗೆ ಕೂಡುತ್ತೆ ಚಿಲ್ಲಿ ಪೌಡರು. ಇಲ್ಲಾಂದರೆ ಅಷ್ಟು ಒಂದು ಕಡೆ ಖಾರ ಒಂದು ಕಡೆ ಸಪ್ಪೆ ಆಗುತ್ತೆ. ಇವಾಗ ಫಸ್ಟ್ ಮೊದಲಿಗೆ ಈರುಳ್ಳಿ ಪೇಸ್ಟು ನೋಡಿ ಫ್ರೆಂಡ್ಸ್, ಒಂದೊಂದಾಗಿ ಚೆನ್ನಾಗಿ ಪೇಸ್ಟ್ಗಳನ್ನು ಆ್ಯಡ್ ಮಾಡ್ಕೊತ ಎಷ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಕರೆಕ್ಟು ಪೀಸ್ಗಳಿಗೆ ಕೂಡ ಆರಾಮಾಗಿ ಹಿಡಿಯುತ್ತೆ. ಇವಾಗ ಕೊಕೊನೆಟ್ ಪೇಸ್ಟು, ಕೊಬ್ಬರಿ ಪೇಸ್ಟು ಫ್ರೆಂಡ್ಸ್, ಇದು ಕೂಡ ಚೆನ್ನಾಗಿ ತಿರುಗಿಸ್ಬಿಡೋಣ. ಒಂದು ಸ್ವಲ್ಪ ಕೊಬ್ಬರಿ ಪೇಸ್ಟ್ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು. ತಿರುಗಿಸಿ ಬರ್ತೀನಿ ಫ್ರೆಂಡ್ಸ್. ಇದು ನೋಡಿ ಈ ಥರ ಆಯಿತು ಕಲರು. ಇವಾಗ ಲಾಸ್ಟ್ ಇದು ಸಾರಿ ಟೊಮೊಟೊ ಪೇಸ್ಟ್ ಫ್ರೆಂಡ್ಸ್. ಟೊಮೊಟೊ ಏನು ಹುರಿದಿಟ್ಟಿದ್ದೀನಲ್ಲ ನಾನು, ಅದೇ ಒಳ್ಳಲ್ಲಿ ಜಜ್ಜಿದ್ದೀನಲ್ಲ, ಕುಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಆ ಥರ ಬ್ಲ್ಯಾಕ್ ಆಗಿದೆ ನೋಡಿ. ಅದು ಸೂಪರ್ ಟೇಸ್ಟ್ ಆಗುತ್ತೆ. ಈಗ ಸ್ವಲ್ಪ ಯಾ ನೀರು ವಾಟರ್ ಆ್ಯಡ್ ಮಾಡ್ಕೊ ಮಾಡ್ಕೊಳ್ಳೋಣ ಇವಾಗ. ಸ್ವಲ್ಪ ಇವಾಗ ನಾವು ಎಷ್ಟು ಬೇಕು ಅಷ್ಟು ಸಾಂಬಾರಿಗೆ, mutton ಸಾಂಬಾರಿಗೆ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ಇದೇ ಟೈಮಲ್ಲಿ ನಾವು ಸ್ವಲ್ಪ ಜಾಸ್ತಿನೇ ನೀರು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ತೀನಿ ನಾನು. ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ಕುದ್ದು ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್ ಅದು. ಇವಾಗ ನೋಡಿ, ಒಂದು ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕುದಿಯೋಕೆ ಬಿಡೋಣ. ಮತ್ತು ಚೆನ್ನಾಗಿ ಕುದ್ದಾದಮೇಲೆ ಒಂದು ಸಲ ಟೇಸ್ಟ್ ನೋಡಿ, ಸಾಲ್ಟ್ ಕಡಿಮೆ ಇದೆ ಜಾಸ್ತಿ ಇದೆ ಅಂತ ನೋಡಿಬಿಟ್ಟು ಮತ್ತೆ ನೋಡಿ ಇವಾಗ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ.
ನೋಡಿ, ಒಂದು ಹತ್ತು ನಿಮಿಷ ಆಯಿತು ಫ್ರೆಂಡ್ಸ್. ನಾನು ಒಂದು ಸ್ವಲ್ಪ ಫುಲ್ಲೇ ಜಾಸ್ತಿ ವಾಟ್ರ್ ಆ್ಯಡ್ ಮಾಡ್ಕೊಂಡಿದ್ದೆ. ನೋಡಿ, ಇನ್ನೂ ಕುದೀತಾ ಇದೆ. ವಾಟ್ರ್ ಕಡಿಮೆ ಹೇಗೆ ಕುದೀತಾ ಇದೆ ಹಾಗೆ ವಾಟ್ರ್ ಕಡಿಮೆ ಆಗ್ತಾ ಹೋಗ್ತಾ ಇದೆ ನೋಡಿ. ಸೂಪರ್ ಅಂದರೆ ಸೂಪರ್ ಆಗುತ್ತೆ ಆಗುತ್ತೆ ಫ್ರೆಂಡ್ಸ್. ಈ ಥರ ಒಂದು ಸಲ ಫಾಲೋ ಮಾಡಿ ನೋಡಿ. ಇನ್ನೊಂದು ಸ್ವಲ್ಪ ಕುದಿಯೋಕೆ ಬಿಡ್ತೀನಿ ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು. ಇವಾಗ ಈ ಕಡೆ ಚಪಾತಿ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಕುದೀತಾ ಇರುತ್ತೆ ಅದು, ಒಂದು ಎರಡು ನಿಮಿಷ ಕುದ್ರೆ ಸಾಕು. ಚಪಾತಿ ಮ ಚಪಾತಿ ಮತ್ತು mutton ಸಾಂಬಾರು ರೈಸ್ ಇಷ್ಟು ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡೋದಾಯಿತು. ಇವಾಗ ಟೇಸ್ಟ್ ನೋಡೋಣ ಬನ್ನಿ, ಯಾವ ರೀತಿ ಕಲರ್ ಕೂಡ ಆಗಿದೆ. ಹಾಗೆ ಚಪಾತಿ ಜೊತೆ ಎಷ್ಟು ಸೂಪರ್ ಕಾಂಬಿನೇಷನ್ ಇರುತ್ತೆ ಅಂತ ನಾನು ಇವಾಗಲೇ ಹೇಳ್ತೀನಿ ನಿಮಗೆ. ಸೂಪರ್ ಅಂದರೆ ಸೂಪರ್ ಆಗಿತ್ತು ಫ್ರೆಂಡ್ಸ್. ರೈಸ್ ಜೊತೆ ಮತ್ತು ಜೋಳದ ರೊಟ್ಟಿ, ಜವಾರಿ ರೊಟ್ಟಿ ಜೊತೆ, ಪೂರಿ ಜೊತೆ ಸೂಪರ್ ಇರುತ್ತೆ. ನನಗೆ ಯಾಕೋ ಗೊತ್ತಿಲ್ಲ, ಇವತ್ತು ಚಪಾತಿ ಜೊತೆ ಊಟ ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಚಪಾತಿ ಮಾಡಿದ್ದೀನಿ. ಇಲ್ಲಾಂದರೆ ಪ್ರತಿ ಟೈಮಲ್ಲಿ ನಾನು ಜೋಳದ ರೊಟ್ಟಿನೇ ಮಾಡ್ತೀನಿ ಜಾಸ್ತಿ. ಏನೋ ಗೊತ್ತಿಲ್ಲ, ಸ್ವಲ್ಪ ಚಪಾತಿ ಮಾಡೋಣ ಅಂತ ಇವತ್ತು mutton ಜೊತೆ ಕಾಂಬಿನೇಷನ್ ನೋಡೋಣ ಅಂತ ಮಾಡಿದ್ದೀನಿ. ಸೂಪರಾಗಿದೆ ಫ್ರೆಂಡ್ಸ್, ನೋಡಲಿಕ್ಕೆ ಅಷ್ಟು ಸೂಪರ್ ಇದೆ. ಆ ರೈಸ್ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಒಂದು ಒಂದು ತುತ್ತು ಊಟ ಮಾಡಿ ತೋರಿಸ್ತೀನಿ ನಿಮಗೆ, ಸೂಪರ್ ಟೇಸ್ಟ್ ಆಗಿದೆ. ನಾನಂತೂ ಆರಾಮಾಗಿ ಒಂದು ಮೂರು ಚಪಾತಿ ಊಟ ಮಾಡಿದೆ. ಇಲ್ಲಾಂದ್ರೆ ಪ್ರತಿ ಯಾವಾಗಲೂ ನಾನು ಎರಡೇ ಚಪಾತಿ ಒಂದು ಸ್ವಲ್ಪ ರೈಸ್ ಊಟ ಮಾಡೋದು. ಸೂಪರ್ ಟೇಸ್ಟ್ ಆಗಿತ್ತು, ಅದಕ್ಕೋಸ್ಕರ ಮೂರು ಚಪಾತಿ ಊಟ ಮಾಡಿ ಆರಾಮಾಗಿ ಹೊಟ್ಟೆ ಫುಲ್ ಆಯಿತು ನೋಡಿ. ನಮ್ಮ ಮಕ್ಕಳು ಆಲ್ರೆಡಿ ಊಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಸುಮ್ಮನೆ ಟೇಸ್ಟ್ ನೋಡಿ ಹಸ್ಬೆಂಡ್ ಜೊತೆ ಊಟ ಮಾಡಬೇಕು. ಸೂಪರ್ ಟೇಸ್ಟ್ ಆಗಿದೆ ಫ್ರೆಂಡ್ಸ್, ಜಬರ್ದಸ್ತ್ ಸೂಪರ್ ಆಗಿದೆ, ಖಾರ ಖಾರ ಸೂಪರ್ ಆಗಿದೆ. ಹಾಗೆ ಒಂದು ಸಲ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಒಂದು ಸಲ ನೀವು ಕೂಡ ಫಾಲೋ ಮಾಡಿ. ಹಾಗೆ ಆಲ್ ಅಂತ ಕ್ಲಿಕ್ ಬಟನ್ ಒತ್ತಿ ಫ್ರೆಂಡ್ಸ್. ನಾನೇನೇ ಅಪ್ಲೋಡ್ ಮಾಡಿದ್ರು, ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ಬರೋದು. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.